ಅಲ್ಲ, ಏನು ನಿವೃತ್ತ Director General of Police Shri Om Prakash ಅವರು ಹತ್ಯೆ ಆಗಿದೆ. ಇದು ಅವರ ಶ್ರೀಮತಿಯವರು ಮಾಡಿದ್ದಾರೆ ಅಂತೇಳಿ ಹೇಳ್ತಿದ್ದಾರೆ. ಇನ್ನು ತನಿಖೆ ಮಾಡ್ತಾ ಇದ್ದಾರೆ. ತನಿಖೆಯಲ್ಲಿ ಏನು ವಿಚಾರಗಳು ಬರುತ್ತೆ ಅಂತೇಳಿ ನಾವು ಕಾಯ್ದು ನೋಡಬೇಕಾಗತ್ತೆ. ನನ್ನ ಜೊತೆ ಅವರು ಕೆಲಸ ಮಾಡಿದ್ರು. ಎರಡು ಸಾವಿರದ ಹದಿನೈದರಲ್ಲಿ ನಾನು ಗೃಹ ಸಚಿವನಾದಾಗ ಅವರು ಡಿ ಜಿ ಪಿ ಆಗಿದ್ದರು, ನನ್ನ ಜೊತೆಯಲ್ಲಿ ಕೆಲಸ ಮಾಡಿದರು. ಭಾಳ ಒಬ್ಬ ಒಳ್ಳೆಯ ಅಧಿಕಾರಿ, ಒಳ್ಳೆಯ ವ್ಯಕ್ತಿ. ಈ ರೀತಿ ಆಗಬಾರ್ದಾಗಿತ್ತು. ಏನಕ್ಕಾಗಿದೆ ಅದೆಲ್ಲ ಕೂಡ ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಮೇಲ್ನೋಟಕ್ಕೆ ಘಟನೆ ಕಾರಣ ಏನಿರ್ಬೋದು ಅಂತ ಏನಾದ್ರು
ಗೊತ್ತಿಲ್ಲ, ನಾವು ಯಾವುದು ಕೂಡ ಇದೇ ಕಾರಣ ಅಂತ ಹೇಳಕ್ಕೆ ಬರೋದಿಲ್ಲ. ಅದನ್ನು ತನಿಖೆ ಆಗೋವರೆಗೂ ಕೂಡ ನಾವು ಯಾವುದನ್ನು ಕೂಡ ನಿರ್ದಿಷ್ಟವಾಗಿ ಹೇಳಕ್ಕೆ ಬರೋದಿಲ್ಲ.
ಹಿಂದೆನೂ ದೂರು ಕೊಟ್ಟಿದ್ರಂತಲ್ಲ ಸರ್ ಅವರು ಕಂಪ್ಲೇಂಟ್, family matter complaint.
ಗೊತ್ತಿಲ್ಲ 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 ಯಾವುದು. ಅದೆಲ್ಲ ತನಿಖೆ ಆದಮೇಲೆ ಈಗ ವಿಷಯ ವಿಷಯಗಳು ಹೊರಗಡೆ ಬರುತ್ತೆ.
I P S WhatsApp group I P S WhatsApp ಗ್ರೂಪಲ್ಲಿ ಎಲ್ಲ ದೂರೆಲ್ಲ ಕೊಟ್ಟರು ಅವರು, ಏನೆಲ್ಲ ಆಗ್ತಾ ಇದೆ.
ಅದೇ ಅದನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ, ಶುರು ಮಾಡಿದ್ದಾರೆ ಈಗಾಗಲೇ. ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ.
ಸರ್, ಈ ಹಿಂದೆ ಕೂಡ ಸಾಕಷ್ಟು ಆ, ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್. ಚಿಕ್ಕಮಗಳೂರದೊಂದು ಯುವತಿಯವರು ಕೂಡ ಕಂಪ್ಲೇಂಟ್ ಕೊಟ್ಟಿದ್ರು ಅನ್ನೋದು.
ಎಲ್ಲ ಏನೂ ಗೊತ್ತಿಲ್ಲ ನನಗೆ.
ತಾವು ಕೂಡ ಗೃಹ ಸಚಿವರಾಗಿದ್ರಿ ಎರಡ್ ಸಾವಿರದ ಹದಿನೈದರಲ್ಲಿ ಸರ್.
ಇಲ್ಲ, ಅದರ ಬಗ್ಗೆನೂ ಅವರೆಲ್ಲ ತನಿಖೆ ಮಾಡ್ತಾರೆ. ತನಿಖೆ ಬರೋವರೆಗೂ ಏನು ಹೇಳೋಕ್ಕಾಗೋದಿಲ್ಲ.
ಅವರ ಮಿಸಸ್ ಕಿರುಕುಳ ತಳಕ್ಕಾಗಲ್ಲ ಅಂತ ಆಪ್ತ ಪೊಲೀಸ್ ಅವ್ರ ಹತ್ರನೂ ಹೇಳ್ಕೊಂಡಿದ್ರಂತ ಅವರು, ಡಿ ಪಿ ಅವರು.
ಅದೇ ಹೇಳಿದ್ನಲ್ಲ, ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ. ಬರೀ ಸ್ಪೆಕ್ಯುಲೇಟ್ ಮಾಡಿ ಹೇಳಬೇಕಾಗತ್ತೆ ಅಷ್ಟೇ ಬಿಟ್ಟರೆ.
ಪ್ರಾಥಮಿಕವಾಗಿ ಏನು ಆಸ್ತಿ ಸಂಬಂಧನೂ ಕೇಳಿ ಬರ್ತಾ ಇದೆ.
ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದರು ಈ ರೀತಿ ಮರ್ಡರ್ ಆಗಿದೆ ಅಂತೇಳಿ. ಅಷ್ಟು ಬಿಟ್ಟರೆ ನಮಗೇನು ಕೂಡ ವಿಚಾರಗಳನ್ನು ಅವರು ಇಲಾಖೆಯವರು ಕೂಡ ಯಾರು ಹೇಳಿಲ್ಲ. ತನಿಖೆ ಆಗೋವರೆಗೂ ನಾವು ಯಾವುದನ್ನು ಕೂಡ ಹೇಳಕ್ಕೆ ಬರೋದಿಲ್ಲ.
ಯಾರನ್ನಾದ್ರು ವಶಕ್ಕೆ ಪಡೆದಿದ್ದಾರೆ ಸರ್ ಈ ಸಲ?
ಇಲ್ಲ, ಅವರು ಶ್ರೀಮತಿ ಅವರು ಅವರನ್ನು ಈಗ ಕ್ವಶನ್ ಮಾಡ್ತಿದ್ದಾರೆ.
ಅವ್ರಿಗೆ ಸ್ಕ್ರಿಜೋಫ್ರೀನಿಯಾ ಫೋಬಿಯಾ ಇತ್ತು ಅಂತ ಮಾಹಿತಿ ಏನಾದ್ರು ಬಂತ ಸರ್?
ಕಾಯ್ದೆ ಏನ್
ಗೊತ್ತಿ ಗೊತ್ತಿಲ್ಲ, ಅದೆಲ್ಲ ಬರಬೇಕಲ್ಲ ರೀ. ನಾವು ನಾವೇನಾದರೂ ಒಂದು ಹೇಳ್ಬಿಡ್ಬೋದು, ಆ ಥರ ಹೇಳಕ್ಕೆ ಬರೋದಿಲ್ಲ. ತನಿಖೆ ಆಗೋವರೆಗೂ ಕೂಡ ಏನು ಹೇಳಕ್ಕೆ ಬರೋಲ್ಲ.
ಈ ಟಿಕ್ಕಿ ರೈ ಅವ್ರ ಕೇಸ್ದಲ್ಲಿ ಏನಾಯ್ತು ಸರ್?
ಅದೇ ಈಗ ಅದರಲ್ಲಿ ಕೂಡ ಇನ್ವೆಸ್ಟಿಗೇಷನ್ ಭಾಳ ಸೀರಿಯಸ್ ಆಗಿ ನಡೀತಾ ಇದೆ. ಅಲ್ಲಿ ಯಾವ ರೀತಿ ಫೈರ್ ಆರ್ಮ್ ಯಾವುದು ಯೂಸ್ ಮಾಡಿದರು, ಆಮೇಲೆ ಅದಕ್ಕೇನಾದರೂ ಕುರುಹುಗಳೇನಾದರೂ ಸಿಗುತ್ತಾ ಏನು ಅಂತೇಳಿ ಎಲ್ಲ ನೋಡ್ತಾ ಇದ್ದಾರೆ. ಅದರಲ್ಲಿ ಕೂಡ ಭಾಳ ಸೀರಿಯಸ್ ಆಗಿ ಮಾಡಬೇಕು ಅಂತ ಹೇಳಿ ಹೇಳಿದ್ದೇನೆ. ಯಾಕೆಂದರೆ ಇದು ಇಂಥದ್ದು ಘಟನೆಗಳು ನಾವು ಕಂಟ್ರೋಲ್ ಮಾಡೋದಕ್ಕೆ ಹೆಚ್ಚು ಕ್ರಮ ತಗೋಬೇಕು ನಾವು.
ಸರ್, ಇನ್ನು ಜಾತಿ ಗಣತಿ ವರದಿಗೆ ಸಂಬಂಧಪಟ್ಟಂತೆ ಅಶೋಕ್ ಅವರನ್ನ ಪ್ರೆಸ್ ಮೀಟ್ ಮಾಡಿ ಸಾಕಷ್ಟು ಮೂಲ ಪ್ರತಿನೇ ಇಲ್ಲ ಆ ಒಂದು ವರದಿಯಲ್ಲಿ ಅಂತಕ್ಕಂಥ ಆರೋಪ ಹಾಕೊಂಡು
ಗಂಭೀರವಾದಂತ ಆರೋಪವನ್ನು ಮಾಡಿದ್ದಾರೆ ಸರ್ ವಿರೋಧ ಪಕ್ಷದ ನಾಯಕರು.
ಇಲ್ಲ, ಅವರು ವಿರೋಧ ಪಕ್ಷದವರು ಎಲ್ಲ ವಿಷಯದಲ್ಲೂ ಕೂಡ ಆರೋಪಗಳು ಮಾಡ್ತಾ ಇರ್ತಾರೆ. ನಾವು ಅವರಿಗೆ ಕೇಳೋದೇನು ಅಂದರೆ, ನೀವು ಪಾಸಿಟಿವ್ ಕ್ರಿಟಿಸಿಸಮ್ ಮಾಡಿ ಸರ್ಕಾರಕ್ಕೆ, ಅನವಶ್ಯಕವಾಗಿ ಆರೋಪಗಳನ್ನು ಮಾಡಿದರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಿರ್ತೀವಿ. ಆದರೆ ಅವರು ಆರೋಪಗಳನ್ನು ಮಾಡ್ತಾನೆ ಇರ್ತಾರೆ. ಈಗ ಮೂಲ ಪ್ರತಿನೇ ಇಲ್ಲದೆ ಹೇಗಾಗುತ್ತೆ? ಮೂಲ ಪ್ರತಿ ಕಮಿಷನರೇಟಲ್ಲಿ ಇರಲೇಬೇಕಾಗ್ತದೆ.
ಜಯಪ್ರಕಾಶ್ ಹೆಗಡೆ ಅವರು ಕೂಡ ಅದು ಒಪ್ಕೊಂಡಿದ್ದಾರೆ ಸರ್, ಮೂಲ ಪ್ರತಿ ಇಲ್ಲ, ಡೇಟಾ ಇಟ್ಕೊಂಡು ನಾವು ಇನ್ನೊಂದು ವರದಿ ಕೊಟ್ಟಿರೋದು ಅಂತ ಜಯಪ್ರಕಾಶ್ ಹೆಗಡೆ ಅವರೇ
ಇರ್ತಕ್ಕ ಡಾಟಾ ಇಟ್ಕೊಂಡು ನಾವು ಇದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಅನ್ನೋದು
ನನಗೆ ಅದು
ಒಪ್ಕೊಂಡಿದ್ದಾರೆ.
ಒಪ್ಕೊಂಡಿದ್ದಾರೆ ಸರ್ ಈಗ.
ಗೊತ್ತಿಲ್ಲ, ಬಟ್ ಮೂಲ ಪ್ರತಿ ಇರಲೇಬೇಕಲ್ಲ.
ಕಳೆದು ಹೋಗಿದೆ ಅಂತ ಅವ್ರು ಪತ್ರ ಬರೆದಿದ್ದಾರೆ ಎರಡ್ ಸಾವಿರದ ಹದಿನೈದರಲ್ಲಿ,
ಹ್ಞೂ, ಗೊತ್ತಿಲ್ಲ ಅದು.
ಇಪ್ಪತ್ತೊಂದರಲ್ಲಿ ಸರ್, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಜಯಪ್ರಕಾಶ್ ಹೆಗಡೆ ಅವರು ನ್ಯಾಯಾಂಗ ತನಿಖೆ ಕೊಡಿ ಅಂತ ಆಗ್ರಹ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ ನಾಯಕರು. ಈ ಮೂಲ ಪ್ರತಿ ಕಳೆದು ಹೋಗಿರೋದು ಜೊತೆಗೆ ನೂರ ಅರವತ್ತೊಂಬತ್ತು ಕೋಟಿ ಅಕ್ರಮ ಆಗಿದೆ ವರದಿ ನೆಪದಲ್ಲಿ ಅನ್ನುವಂತ ಆರೋಪ ಮಾಡ್ತಾ ಇದ್ದಾರೆ.
ಎಲ್ಲೋಯ್ತು.
ಅದು ಕೂಡ ಗಂಭೀರ ಆರೋಪನೇ.
ನಾವು ಚರ್ಚೆ ಮಾಡುವಂಥ ಸಂದರ್ಭದಲ್ಲಿ ಕ್ಯಾಬಿನೆಟ್ಟಲ್ಲಿ ಬಹುಶಃ ಇದನ್ನೆಲ್ಲವನ್ನು ಗಮನಿಸ್ತೇವೆ, ಇವರ ಆರೋಪಗಳನ್ನೆಲ್ಲ ಗಮನಿಸ್ತೇವೆ ನಾವು. ಯಾಕೆಂದರೆ ಇದು ಭಾಳ